ಹಾಯ್ ಎಲ್ಲರಿಗೂ ನಮಸ್ಕಾರ. Kalpataru namma mane adugeಗೆ ಸ್ವಾಗತ. ಇವತ್ತೊಂದು ಸೂಪರ್ ಆಗಿರೋದು, ಹೆಲ್ತಿಯಾಗಿರೋದು, ತುಂಬ ಟೇಸ್ಟಿಯಾಗಿರೋದೊಂದು ಬೆಳಿಗ್ಗೆ ತಿಂಡಿ ಮಧ್ಯಾಹ್ನ ಊಟಕ್ಕೆ ಮಾಡ್ಕೊಳ್ಳೋ ಅಂಥದ್ದೊಂದು ಮಿಲೆಟ್ ಪೊಂಗಲ್ನ ತೋರಿಸ್ತಾ ಇದ್ದೀನಿ. ಇದು ಸಿರಿಧಾನ್ಯ ನವಣೆ ಅಂತ ಬರುತ್ತೆ. ನವಣೆ ಅಂತ ತಗೊಂಡು ಇದು ಪ್ಯಾಕೆಟ್ ಸಿಗುತ್ತದೆ. ನಾನು ಇದು ಯಾವ ಏನು ಅಂತ ತೋರಿಸ್ತಾ ಇದ್ದೀನಿ ಎಲ್ಲ ಮಾಡೋದು ಅಂತ. ಜೀರಿಗೆ, ಮೆಣಸು, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಮತ್ತು ನೋಡಿ ಇದು ನವಣೆ ಅಂತ. ಇದು ಇದನ್ನು ಒಂದು ಲೋಟ, ಇದು ಮುಕ್ಕಾಲು ಲೋಟ ಹೆಸರು ಬೇಳೆ ತಗೊಂಡಿದ್ದೀನಿ. ಪಾಲಕ್ ಸೊಪ್ಪು ಒಂದು ಕ ಎರಡು ಕಟ್ಟು ತೊಳೆದು ತಗೊಂಡಿದ್ದೀನಿ. ಈಗ ನೆಕ್ಸ್ಟ್ ಯಾವ ಥರ ಅಂತ ಪ್ರೊಸೀಜರ್ ನೋಡ್ಕೊಂಬಂದ್ಬಿಡೋಣ. ಈಗ ನವಣೆ ಒಂದು ಮುಕ್ಕಾಲು ಲೋಟ ನವಣೆನ ನಾನು ಕುಕ್ಕರ್ಗೆ ಹಾಕ್ಕೊಂಡು ಮತ್ತೆ ಒಂದು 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 ಲೋಟ ಹೆಸರು ಬೇಳೆನ ಹಾಕ್ಕೊಂಡು ತೊಳ್ಕೊಂಡು ಕುಕ್ಕರ್ಗೆ ರೆಡಿ ಮಾಡ್ಕೊತಾ ಇದ್ದೀನಿ ಇಟ್ಕೊಳ್ಳೋದಕ್ಕೆ. ನೋಡಿ ಇದನ್ನೆಲ್ಲ ಚೆನ್ನಾಗಿ ತೊಳೆದು ಹಿಂಗೆ ಮೂ ಒಂದು ಮೂರು ಲೋಟದಷ್ಟು ನೀರು ಹಾಕೋಬೇಕಾಗತ್ತೆ. ಎರಡು ಎರಡಿದ್ರೆ ಅದಕ್ಕೆ ಡಬಲ್ ನೀರು, ಮೂರು ಮೂರು ಪಟ್ಟಷ್ಟು ನೀರು ಹಾಕ್ಕೊಂಡು ಇಟ್ಕೋಬೇಕಾಗತ್ತೆ. ನೆಕ್ಸ್ಟ್ ನಾನು ಇದಕ್ಕೆ ಹಸಿಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಹಾಕೊಳ್ತಾ ಇದ್ದೀನಿ ಮಿಕ್ಸಿ ಜಾರಿಗೆ ಹಾಕೊಂಡು. ನೆಕ್ಸ್ಟ್ ಅದಕ್ಕೆ ಸ್ವಲ್ಪ ಕೊತ ಇದು ಸಾರಿ ಪಾಲಕ್ ಸೊಪ್ಪನ್ನ ಒಂದು ಎರಡು ಕಟ್ಟನ್ನ ಹಾಕೊಂಡು ಅದನ್ನ ಸ ಮಿಕ್ಸಿಗೆ ಸಮ್ ಗ್ರೈಂಡ್ ಮಾಡ್ಕೊಂಬಂದ್ಬಿಡ್ಬೇಕಿದು. ತರಿ ತರಿಯಾಗಿ ಪೇಸ್ಟ್ ಮಾಡ್ಕೊಬೇಕಾಗತ್ತೆ. ಮಿಕ್ಸಿಗೆ ಹಾಕೊಂಡು ಈ ಥರ ನೋಡಿ ಹಿಂಗೆ ಪೇಸ್ಟ್ ಮಾಡ್ಕೊಂಡ್ ಬಂದ್ಬಿಟ್ಟಿದ್ದೀನಿ. ಹಿಂಗೆ ಪೇಸ್ಟ್ ಮಾಡ್ಕೊಂಡು ಬಂದಿದ ತಕ್ಷಣ ನೆಕ್ಸ್ಟು ನಾವು ಇದನ್ನ ಕುಕ್ಕರಲ್ಲಿ ಹೆಸರು ಬೇಳೆ ಎಲ್ಲ ತೊಳೆದು ಇಟ್ಕೊಂಡಿದ್ದೀವಲ್ಲ, ಅದಕ್ಕೆ ಒಂದು ಒಂದು ಸ್ಪೂನಷ್ಟು ಜೀರಿಗೆ ಪುಡಿ, ಒಂದು ಸ್ಪೂನಷ್ಟು ಕಾಳು ಮೆಣಸಿನ ಪುಡಿ ಹಾಕ್ತಾ ಇದ್ದೀನಿ. ಕಾಳು ಮೆಣಸಿನ ಪುಡಿ ಹಾಕಿ ಅದನ್ನ ಪೇಸ್ಟ್ ಮಾಡ್ಕೊಂಡಿದ್ದೀವಲ್ಲ ಪಾಲಕ್ ಸೊಪ್ಪಿಂದು, ಅದನ್ನು ಸಹ ಇದಕ್ಕೆ ಹಾಕ್ತಾ ಇದ್ದೀನಿ ಮಿಕ್ಸಿ ಜಾರಿಂದ ಇರೋದು ಇರೋದೆಲ್ಲ. ನೆಕ್ಸ್ಟ್ ನಾನು ಅದನ್ನು ಹಾಕ್ಬಿಟ್ಟು ಕುಕ್ಕರ್ಗೆ ಹಾಕ್ಬಿಟ್ಟು ಒಂದು ಮೂರು ವಿಷಲ್ ಕೂಗಿಸ್ಕೊಂಡ್ಬಿಡ್ತೀನಿ. ಅಷ್ಟೊತ್ತಿಗೆ ಕೂಗೋ ಅಷ್ಟೊತ್ತಿಗೆ ಒಂದು ಸಣ್ಣ ಲೈಟಾಗಿ ಚಟ್ನಿ ಮಾಡ್ಕೊಂಬಂದ್ಬಿಡೋಣ. ಚಟ್ನಿ ಇದ್ದೆ ಇದ್ರೆ ಟೇಸ್ಟ್ ಇದಕ್ಕೆ. ಕೊಬ್ಬರಿ ಎಲ್ಲ, ಕೊಬ್ಬರಿ ತುರಿ, ಕೊಡ್ ಪಪ್ಪು, ಹುರ್ಗಡ್ಲೆ ಪಪ್ಪು, ಮೆಣಸಿನ್ಕಾಯಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಎಲ್ಲ ಹುರಿದು ಹಾಕ್ಕೊಂಡು ಒಂದು ಚಟ್ನಿ ಮಾಡ್ಕೊಂಡು ರೆಡಿ ಮಾಡ್ಕೊಂಡ್ಬಿಟ್ಟಿದ್ದೀನಿ ಇವಾಗ ನಾನು. ಈಗ ನೋಡಿ ಚಟ್ನಿ ರೆಡಿ ಆಯಿತು. ಈಗ ನಾವು ನೆಕ್ಸ್ಟ್ ಇದಕ್ಕೆ ಚಟ್ನಿಗೆ ಒಂದು ಸ ಲೈಟಾಗಿ ಒಂದು ಒಗ್ಗರಣೆ ಕೊಟ್ಕೋಬೇಕು. ಅಷ್ಟೊತ್ತಿಗೆ ನಾವು ಕುಕ್ಕರಲ್ಲಿ ಏನಾಗಿದೆ ಅಂತ ನೋಡ್ಕೊಳ್ಳೋಣ. ಮಿಲೆಟ್ ಇದು ನವಣೆ ಹೆಸರು ಬೇಳೆ ಎಲ್ಲ ಬೆಂದು ಬೇಯ್ದಿದೆಯಾ ಹೆಂಗೆ ಅಂತ ನೋಡಿ. ಕುಕ್ಕರ್ ಮುಚ್ಚಳ ತೆಗೆದು ನಾನೀಗ ನೋಡ್ಕೊಂಡ್ ನೋಡ್ಬಿಡ್ತೀನಿ ಈಗ ಏನಾಗಿದೆ ಅಂತ ಅಂದ್ಬಿಟ್ಟು. ಆ ಕುಕ್ಕರಲ್ಲಿ ಇರೋದನ್ನ ನಾವು ಒಂದು ಅದಕ್ಕೆ ನಾವು ತಗೋಬೇಕಾಗತ್ತೆ. ಸ್ವಲ್ಪ ಗಟ್ಟಿ ಅನಿಸ್ತಾ ಇದೆ, ಸ್ವಲ್ಪ ನೀರು ಹಾಕ್ತಾ ಇದ್ದೀನಿ ನಾನು. ಈ ಪೊಂಗಲ್ ಎಲ್ಲ ಯಾವ ಅದಕ್ಕೆ ಇರುತ್ತಲ್ವ ಆ ಥರ ಅದಕ್ಕೆ ನಾವು ಸ್ವಲ್ಪ ನೀರು ಬೆರೆಸ್ಕೊಂಡು ನೋಡಿ ಈ ಥರ ಕನ್ಸಿಸ್ಟೆಂಟಿಗೆ ಮಾಡಿಸ್ಕೋಬೇಕಾಗತ್ತೆ ನಾವು. ತುಂಬ ಹೆಲ್ತಿಯಾಗಿರುತ್ತೆ ಇದು, ಗ್ರೀನ್ ಗ್ರೀನ್ ಆಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಉಪ್ಪು ಹಾಕ್ಬಿಟ್ಟು ನೆಕ್ಸ್ಟ್ ನಾವು ಇದಕ್ಕೆ ನಾವು ಒಂದು ಸ ಎಲ್ಲ ಫುಲ್ ಇನ್ನೇನಿಲ್ಲ, ಒಗ್ಗರಣೆ ಕೊಟ್ಕೊಂಡ್ರೆ ಮುಗೀತು. ಹತ್ತು ನಿಮಿಷದಲ್ಲಿ ರೆಡಿ ಆಗೋಗ್ಬಿಡುತ್ತೆ ಇದು. ನೆಕ್ಸ್ಟ್ ನಾನು ಇದಕ್ಕೊಂದು ಲೈಟಾಗಿ ಒಗ್ಗರಣೆ ಕೊಡ್ತಾ ಇದ್ದೀನಿ. ಗೋಡಂಬಿ, ಮೆಣಸಿನ್ಕಾಯಿ, ಹಿಂಗು ಎಲ್ಲ ಹಾಕಿ ಒಂದು ಅರಿಶಿನ ಹಾಕಿ ಒಂದು ಒಗ್ಗರಣೆ ಹಾಕ್ತಾ ಇದ್ದೀನಿ. ತುಪ್ಪ ಹಾಕಿ ನೋಡಿ, ತುಪ್ಪ ಹಾಕಿ ಒಂದು ಒಗ್ಗರಣೆ ಕೊಟ್ಟರೆ ಸೂಪರ್ ಆಗಿರೋದೊಂದು ಪಾಲಕ್ ಸೊಪ್ಪು ನವಣೆದು ಸೇರಿ ಒಂದು ಪೊಂಗಲ್ ರೆಡಿ ಆಗೋಗ್ಬಿಡುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ, ಹೆಲ್ತಿಯಾಗಿರುತ್ತೆ ಮಾತ್ರ. ಶುಗರ್ ಇರೋರು ಮತ್ತು ಈಗ ವೆಯ್ಟ್ ಲಾಸ್ ಮಾಡ್ಕೊಳ್ಳೋ ಅಂಥವ್ರಿಗೆ ಇದು ತುಂಬ ಹೆಲ್ಪ್ ಆಗುತ್ತೆ ಮಾತ್ರ. ನೋಡಿ, ಈಗ ಚಟ್ನಿನ ಅದಕ್ಕೊಂದು ಒಗ್ಗರಣೆ ಹಾಕೊಂಡ್ಬಿಡ್ತೀನಿ. ಬಿಸಿ ಬಿಸಿ ಚಟ್ನಿ, ನೀರು ಚಟ್ನಿ ಇರ್ಬೇಕು ಇದಕ್ಕೆ, ಅವಾಗಲೇ ತುಂಬ ಟೇಸ್ಟಾಗಿರುತ್ತೆ ಇದು ಮಿಲೆಟ್ ಪೊಂಗಲ್ಗೆ, ನವಣೆ ಪೊಂಗಲ್ಗೆ. ಪಾಲಕ್ ಸೊಪ್ಪೆಲ್ಲ ಹಾಕಿ ಮಾಡಿರೋದು ತುಂಬ ಕಲರ್ಫುಲ್ ಆಗಿರುತ್ತೆ, ಗ್ರೀನ್ ಗ್ರೀನ್ ಕಲರು. ಮಾಮೂಲಿ ಪೊಂಗಲ್ಗಿಂತ ಇದು ಡಿಫ್ರೆಂಟ್ ಆಗಿರುತ್ತೆ. ಖಂಡಿತ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಖಂಡಿತ ಲೈಕ್ ಮಾಡೋದನ್ನು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೋಡಿ, ಸರ್ವಿಂಗ್ ಬೌಲಿಗೆ ಹಾಕಿ ತೋರಿಸ್ತಿದ್ದೀನಿ. Okay, bye, thank you.